ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನೀವು ಈಗಾಗಲೇ ಯೂನಿವರ್ಸ್ನ ನಿಮ್ಗೆ ಏನೇನು ಬೇಕು ಅಂತ ಸುಮಾರು ಸಲ ಕೇಳೇ ಇರ್ತೀರಾ. ಅದು ನಿಮಗೆ ಕೆಲವೊಂದು ಸಿಕ್ಕಿರುತ್ತೆ, ಕೆಲವೊಂದು ಸಿಕ್ಕಿರಲ್ಲ. ಈ ಅನುಭವ ನಿಮ್ಗೆ ಆಗೇ ಇರುತ್ತೆ ಅಲ್ವಾ? ಯಾಕೆ ಕೆಲವು ಸಿಕ್ಕಿದೆ, ಕೆಲವು ಸಿಕ್ಕಿಲ್ಲ, ಅದನ್ನು ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅದನ್ನು ತಿಳ್ಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ತುಂಬ ಒಳ್ಳೆ ಒಳ್ಳೆ ಮಾಹಿತಿಯಿಂದ ನಿಮ್ಮ ಮುಂದೆ ಬರ್ತಾ ಇರ್ತೀನಿ, ಯಾವುದೂ ನೀವು ಮಿಸ್ ಮಾಡಬಾರ್ದಲ್ವಾ, ಅದಕ್ಕೆ. ಮತ್ತು ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ವೋ ಈ ವಿಡಿಯೋನ ಲೈಕ್ ಕೂಡ ಮಾಡಿಬಿಡಿ. ನೀವು ಮಾಡೋ ಒಂದೊಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ಹೋಗಿ ತಲುಪುತ್ತೆ, ಆಗ ಅವರ ಬದುಕಿಗೂ ಇದು ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಈಗ ವಿಷಯಕ್ಕೆ ಬರೋಣ. ಸೊ ಈಗ ನೀವು ಎಷ್ಟೊಂದು ಕೇಳ್ತಾ ಇರ್ತೀರ ಯೂನಿವರ್ಸ್ನ, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರ್ತೀರಾ, ನನಗೆ ಇದು ಬೇಕು ಅದು ಬೇಕು ಅಂತ. ಸುಮಾರು ಮ್ಯಾನಿಫೆಸ್ಟೇಷನ್ಸ್ನ ಕೊಟ್ಟಿರುತ್ತೆ, ಇನ್ನೂ ಸುಮಾರು ಕೊಟ್ಟಿರಲ್ಲ ಅಲ್ವಾ? ಸೊ ಯಾಕೆ ಕೊಡ್ತಾ ಇಲ್ಲ ನಿಮಗೆ ಮ್ಯಾನಿಫೆಸ್ಟೇಷನ್ ಅಂದರೆ, ನೀವು ಕೇಳೋದು ಕೇಳಿದ್ದೀರಾ, ಕೇಳಿ ಆದಮೇಲೆ ನೀವೇನು ಕೇಳಿದ್ದೀರೋ ಅದನ್ನು ನೀವು ಪಡ್ಕೊಳ್ಳೋದಕ್ಕೆ ಏನು ಪ್ರಯತ್ನ ಮಾಡಿದ್ದೀರಾ ಒಂದು ಸಲ ನೋಡ್ಕೊಳ್ಳಿ. ನೀವೀಗ ಹಣ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡಿದ್ದೇ ಆದರೆ ನಿಮ್ಮ ಪಾಡಿಗೆ ನೀವು ಹಣ ಬೇಕು ಅಂತ ಮ್ಯಾನಿಫೆಸ್ಟೇಷನ್ ಕರೆಕ್ಟಾಗಿ ಮಾಡಿಬಿಡ್ತಾ ಇದ್ದೀರಾ. ಏನೇನೋ ಟೆಕ್ನಿಕ್ಸ್ ಎಲ್ಲ ಇದೆ, ಆ ಟೆಕ್ನಿಕ್ಸ್ ಎಲ್ಲ ಮಾಡ್ತಾ ಇದ್ದೀರಾ. ಎಲ್ಲ ಟೆಕ್ನಿಕ್ಸ್ ಮಾಡಿ ನೀವು ಆ ಹಣನ ಪಡೆಯೋದಕ್ಕೆ ಮಾಡೋ ಪ್ರಯತ್ನನ ಮಾಡ್ತಾ ಇದ್ದೀರಾ. ಈಗ ನೀವು ನಿಮ್ಮ ಹಣ ನಿಮಗೆ ಬೇಕು, ಯಾರಿಗೋ ಕೊಟ್ಟಿದ್ದೀರಾ, ಅವರಿಂದ ನಿಮಗೆ ಸಿಗ್ತಾ ಇಲ್ಲ ಅಂದಾಗ ನೀವು ಅವ್ರ ಹತ್ರ ಹೋಗಿ ಕೇಳ್ತಾ ಇದ್ದೀರಾ. ಯಾವ ರೀತಿ ಕೇಳ್ತಾ ಇದ್ದೀರಾ, ಯಾವ ಎನರ್ಜಿಯಿಂದ ಕೇಳ್ತಾ ಇದ್ದೀರಾ? ಇಲ್ಲಿ ಮ್ಯಾನಿಫೆಸ್ಟ್ ಮಾಡಿಕೊಂಡು ಆಮೇಲೆ ಅಲ್ಲಿ ಹೋಗಿ ನೀವು ಅವ್ರ ಮೇಲೆ ಜೋರು ಮಾಡೋದು, ಕೆಟ್ಟ ಮಾತುಗಳಿಂದ ಬೈಯೋದು, ಕೋಪ ಮಾಡ್ಕೊಳ್ಳೋದು, ಆ ಥರ ಮಾಡ್ತಿದ್ದೀರಾ. ಆವಾಗ ಆ ಥರ ನೆಗೆಟಿವ್ ಎನರ್ಜಿ ಹಾಕಿದ್ರೆ ಬರುತ್ತಾ? ಇಲ್ಲ. ಅಥವಾ ನಿಮಗೆ ಹಣ ಬೇಕು ಅಂತ ನೀವು ಮ್ಯಾನಿಫೆಸ್ಟ್ ಮಾಡಿಕೊಂಡು ಹಣನ ಪಡೆಯೋದಕ್ಕೆ ನೀವು ಯಾವ ಪ್ರಯತ್ನ ಮಾಡ್ತಾ ಇಲ್ಲ ಅಂದಾಗ ನಿಮಗೆ ಹಣ ಸಿಗುತ್ತಾ? ಇದು ಹೇಗಾಗತ್ತೆ ಅಂದರೆ, ಈಗ ಮಕ್ಕಳಿರ್ತಾರೆ, ಆ ಮಕ್ಕಳಿಗೆ ನಾವು ನೀನು ಮ್ಯಾನಿಫೆಸ್ಟ್ ಮಾಡ್ಕೋ, ಫಸ್ಟ್ ರ್ಯಾಂಕ್ ಬರ್ತೀನಿ ಅಂತ ಹೇಳ್ತೀವಿ. ಆ ಮಕ್ಕಳು ಓಕೆ ನಾನು ಫಸ್ಟ್ ರ್ಯಾಂಕ್ ಬಂದಿದ್ದೀನಿ ಅಂತ ಮ್ಯಾನಿಫೆಸ್ಟ್ ಮಾಡ್ಕೋತಾರೆ, ಟೆಕ್ನಿಕ್ಸ್ ಎಲ್ಲ ಮಾಡ್ತಾರೆ. ಆದರೆ ಆ ಮಗು ಹೇಗಿದ್ರೂ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ ತಾನೆ, ನಂಗೆ ಫಸ್ಟ್ ರ್ಯಾಂಕ್ ಸಿಕ್ಬಿಡುತ್ತೆ ಅಂದ್ಕೊಂಡು ಸುಮ್ಮನೆ ಇರುತ್ತೆ, ಓದೋದೇ ಇಲ್ಲ, ಬುಕ್ಕೇ ಮುಟ್ಟಲ್ಲ.
ಇಲ್ಲಿ ಏನು ಬುಕ್ಕೇ ಮುಟ್ಟದೆ ಅಲ್ಲಿ ಹೋಗಿ ಏನು ಅಂತ ಬರೆಯುತ್ತೆ ಅಲ್ವಾ? ಆವಾಗ ಮ್ಯಾನಿಫೆಸ್ಟೇಷನ್ ಸಿಕ್ಬಿಡುತ್ತಾ? ಆಮೇಲೆ ಯೂನಿವರ್ಸ್ನ ನಾನು ಕೇಳಿದೆ ಕೊಟ್ಟಿಲ್ಲ ಅಂತ ಅನ್ನೋದು. ನಮ್ಮ ಪ್ರಯತ್ನ ತುಂಬ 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 ಮುಖ್ಯ. ನಾವು ಏನು ಕೇಳ್ತೀವಿ ಕೇಳಿಬಿಟ್ಟು ನಮ್ಮ ಪಾಡಿಗೆ ನಾವು ನಮ್ಮ ಪ್ರಯತ್ನದ ಮೇಲೆ, ನಮ್ಮ ಶ್ರಮದ ಮೇಲೆ ನಾವು ಗಮನ ಕೊಟ್ಟು ಅದನ್ನು ಮಾಡಿಕೊಂಡು ಮುಂದುವರಿಸ್ಕೊಂಡಿರಬೇಕು. ಆಗ ಯೂನಿವರ್ಸ್ ಬಂದು ನಮಗೆ ಹೆಲ್ಪ್ ಮಾಡುತ್ತೆ. ಕರೆಕ್ಟೇ ಅಲ್ವಾ? ಸೊ ಈಗ ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ? ಈಗ ಒಂದು ಮಗು ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ. ಆ ಮಗು ಬೇಕು ಅಂದರೆ ನಿಮ್ಮಲ್ಲಿ ಏನಿದೆ, ನಿಮ್ಮ ದೇಹದಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ ಇದೆಯಾ, ಅದನ್ನು ನೀವು ಸರಿ ಮಾಡ್ಕೋಬೇಕಲ್ವಾ? ಸಪೋಸ್ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಗಂಡ ಹೆಂಡತಿ ಇಬ್ಬರು ಸೇರಿ ಇಬ್ಬರೂ ಮನಸ್ಸಿಂದ, ಮನದ ಆಳದಿಂದ ಸಂತೋಷವಾಗಿದ್ದು ಎಕ್ಸಸೈಸ್ಗಳು ಮಾಡಿಕೊಂಡು ಒಳ್ಳೆ ಆಹಾರಗಳನ್ನು ತಿನ್ಕೊಂಡು ಖುಷಿಯಾಗಿದ್ದು ಆ ಥರ ಅವರ ದೇಹನ ಪ್ರಿಪೇರ್ ಮಾಡ್ಕೋಬೇಕು ಒಂದು ಮಗುನ ಪಡ್ಕೊಳ್ಳೋದಕ್ಕೆ. ಆ ಥರ ಪ್ರಯತ್ನ ಮಾಡಿದಾಗ ತಾನೇ ಯೂನಿವರ್ಸ್ ನಮಗೆ ಕೊಡೋದು ಏನು ಕೊಡುತ್ತೋ. ಅಥವಾ ಏನು ಚಿಕ್ಕ ವಯಸ್ಸಿಂದ ತುಂಬ ಟ್ರಾಮಾಸಲ್ಲಿದ್ದರೆ, ಗಂಡ ಆಗಿರಲಿ ಅಥವಾ ಹೆಂಡತಿ ಆಗಿರಲಿ, ಅಂದರೆ ಆಘಾತದಲ್ಲಿ ತುಂಬ ಪ್ರಾಬ್ಲಮ್ಸಲ್ಲಿದ್ದು ಬೆಳೆದು ಬಂದು ದೊಡ್ಡವರಾದ್ಮೇಲೆ ಈಗ ಪರವಾಗಿಲ್ಲ ಅಂತಿದ್ದಾಗ ಆ ನೋವುಗಳೆಲ್ಲ ಎಲ್ಲಿ ಕೂತ್ಕೊಳ್ಳುತ್ತೆ? ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ. ಗಂಡಸರಿಗೆ ಆಗಲಿ ಹೆಂಗಸರಿಗೆ ಆಗಲಿ ಈ ರಿಪ್ರೊಡಕ್ಟಿವ್ ಸಿಸ್ಟಮ್ ಅಂತ ಇರೋದೇ ಸ್ವಾಧಿಷ್ಠಾನ ಚಕ್ರದಲ್ಲಿ. ಸೊ ಆ ಸ್ವಾಧಿಷ್ಠಾನ ಚಕ್ರದಲ್ಲಿ ನಾವು ಈ ನೋವುಗಳನ್ನು, ದುಃಖಗಳನ್ನು, ಈ ಆಘಾತಗಳನ್ನೆಲ್ಲ ಹಾಕಿ ಇಟ್ಟಾಗ ಅಲ್ಲಿ ಒಂದು ಹೊಸ ಜೀವ ಹೇಗೆ ಹುಟ್ಟುತ್ತೆ? ಸೊ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಅದನ್ನು ಕ್ಲಿಯರ್ ಮಾಡ್ಕೋಬೇಕಂದ್ರೆ ಹೀಲಿಂಗ್ ತಗೋಬೇಕು. ಈ ಥರ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದು ನಿಮಗೆ ಸಿಗಬೇಕಂದ್ರೆ ನಿಮ್ಮಲ್ಲಿ ನೀವು ಏನು ಚೇಂಜ್ ಮಾಡ್ಕೋಬೇಕು, ನಿಮ್ಮನ್ನು ನೀವು ಹೇಗೆ ಬೆಟರ್ ಮಾಡ್ಕೋಬೇಕು, ಅದಕ್ಕೆ ಯಾವ ಪ್ರಯತ್ನವನ್ನು ನೀವು ಮಾಡಬೇಕು ಅಂತ ನೋಡ್ಕೊಳ್ಳಿ. ಈಗ ಒಂದು ಮದುವೆ ಆಗಬೇಕು ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದಾಗ ನಿಮಗೆ ಈ ಥರ ಪರ್ಸನ್ನೇ ಬೇಕು ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ಕೋತೀರಾ, ಅದರಲ್ಲಿ ತಪ್ಪೇ ಇಲ್ಲ. ಯಾಕಂದರೆ ಮ್ಯಾನಿಫೆಸ್ಟೇಷನ್ ಅಂದರೆ ನಮಗೇನು ಬೇಕೋ ಅದನ್ನ ಕೇಳೋದೇ ಅಲ್ವಾ. ಆದರೆ ಈ ಥರ ಪರ್ಸನ್ ಬೇಕು ಅಂದರೆ ಆತನ ಪರ್ಸನ್ನ ಪಡೆಯೋದಕ್ಕೆ ಇವಾಗ ಯಾರೋ ಒಬ್ಬ ವ್ಯಕ್ತಿ ಸೇಮ್ ಅದೇ ಪರ್ಸನ್, ನೀವು ಬಯಸಿದಂತಹ ಕ್ವಾಲಿಟೀಸ್ ಇರುವಂಥ ಪರ್ಸನ್ನೇ ಇದ್ದಾರೆ, ನಿಮಗೆ ಆ ಪ್ರಪೋಸಲ್ ಬಂದಿದೆ, ಮದುವೆ ಆಗಬೇಕು. ಅವರ ಮನಸ್ಸಲ್ಲಿ ನೀವು ಬಯಸಿದಂಥ ಕ್ವಾಲಿಟೀಸ್ ಇರುವಂಥ ಒಂದು ಸ್ಪೆಷಲ್ ಪರ್ಸನ್ ಮನಸ್ಸಲ್ಲಿ ಅವರಿಗೆ ಬೇಕಾಗಿರೋ ಲೈಫ್ ಪಾರ್ಟ್ನರ್ ಯಾವ ಥರ ಇರಬೇಕು ಅಂತ ಇರಬಹುದು. ಆ ಥರ ಕ್ವಾಲಿಟೀಸ್ ನಿಮ್ಮಲ್ಲಿದೆಯಾ? ಆ ಥರ ಕ್ವಾಲಿಟೀಸ್ ಇರೋ ಪರ್ಸನ್ ನಿಮಗೆ ಸಿಗಬೇಕಂದ್ರೆ ನಿಮ್ಮಲ್ಲಿ ನೀವೇನು ಚೇಂಜಸ್ ಮಾಡ್ಕೋಬೇಕು?
ಅಷ್ಟೇ ಅಲ್ಲದೆ ನೀವು ಇರೋ ಸಂಬಂಧಗಳಿಗೆ ಎಷ್ಟು ಬೆಲೆ ಕೊಡ್ತೀರೋ, ಎಷ್ಟು ಪ್ರೀತಿ ಮಾಡ್ತೀರೋ, ಎಷ್ಟು ಕ್ಷಮಿಸ್ತೀರೋ ಅಷ್ಟು ಸುಲಭವಾಗಿ ಇನ್ನು ನಿಮಗೆ ಬೇಕಾಗಿರುವಂಥ ಪರ್ಸನ್ನ ನಿಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ಕೋತೀರ ಅಲ್ವಾ? ಈ ರೀತಿ ನೀವು ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದನ್ನು ಪಡೆಯೋದಕ್ಕೆ ನೀವು ಮಾಡೋ ಪ್ರಯತ್ನ ಖಂಡಿತ 100% ಅಲ್ಲ 200% ಮಾಡಲೇಬೇಕು. ಏನು ಕೆಲಸ ಮಾಡದೆ ನಾನು ಸುಮ್ಮನೆ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಬಿಡ್ತೀನಿ, ನಂಗೆ ಸಿಕ್ಕಿಬಿಡುತ್ತೆ ಅಂದರೆ ಅದು ಸುಳ್ಳು. ಹಾಗಾಗಿ ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದಕ್ಕೆ ನೀವು ಯಾವ ರೀತಿಯಾದ ಶ್ರಮ ಹಾಕಬೇಕು, ನಿಮ್ಮನ್ನು ನೀವು ಹೇಗೆ ಚೇಂಜ್ ಮಾಡ್ಕೋಬೇಕು, ನಿಮ್ಮಲ್ಲಿ ಯಾವ ರೀತಿಯಾದ ಬದಲಾವಣೆ ಮಾಡ್ಕೋಬೇಕು, ನಿಮ್ಮ ಮನಸ್ಸನ್ನು ಇನ್ನೂ ಶಕ್ತಿಯುತವಾಗಿ ಹೇಗೆ ಬದಲಾಯಿಸ್ಕೋಬೇಕು, ನಿಮ್ಮ ಫ್ರೀಕ್ವೆನ್ಸಿ ಇನ್ನೂ ಹೈಯಾಗಿ ಹೇಗೆ ಇಟ್ಕೊಳ್ಬೇಕು, ಈ ಎಲ್ಲದರ ಮೇಲೆ ಫೋಕಸ್ ಮಾಡಿ. ಆವಾಗ ಈಸಿಯಾಗಿ ಸಿಗುತ್ತೆ. ಆದರೆ ಕೆಲವೊಮ್ಮೆ ನೀವು ಇಷ್ಟೆಲ್ಲಾನು ಮಾಡಿ, ಈಗ ನಾನು ಹೇಳಿರೋ ಅಷ್ಟು ಮಾಡಿ ಕೂಡ ನಿಮಗೆ ಸಿಕ್ಕಿಲ್ಲ ಅಂದರೆ ನೀವು ಇಲ್ಲಿವರೆಗೂ ಒಂದ್ಸಲ ಯೋಚನೆ ಮಾಡಿ ನೋಡಿ. ನಿಮ್ಮ ಹಿಂದೆ ಏನಾದರೂ ಕೇಳಿರ್ತೀರಾ, ದೇವರನ್ನಾಗಲಿ ಯೂನಿವರ್ಸ್ನಾಗಲಿ, ಆದರೆ ನೀವು ಕೇಳಿದ್ದಲ್ಲದೆ ಇನ್ನೇನೋ ಸಿಕ್ಬಿಟ್ಟಿರುತ್ತೆ ನಿಮಗೆ. ಅಂದರೆ ಏನರ್ಥ? ಆದರೆ ನೀವು ಮರ್ತೋಗಿರ್ತೀರ, ನೀವೇನು ಕೇಳಿದ್ರಿ ಅಂತ ಕೂಡ ಮರ್ತೋಗಿರ್ತೀರ, ಇನ್ನೇನೋ ಸಿಕ್ಕಿರುತ್ತೆ, ಅದರಲ್ಲಿ ಖುಷಿಯಾಗಿರ್ತೀರ. ಇದರ ಅರ್ಥ ಏನು? ಇದರ ಅರ್ಥ ಏನಂದರೆ, ನಾವು ನಮಗೇನು ಬೇಕೋ ಯೂನಿವರ್ಸ್ನ ಕೇಳ್ತೀವಿ, ತಪ್ಪೇ ಇಲ್ಲ, ಕೇಳಲೇಬೇಕು ಕೂಡ. ಯೂನಿವರ್ಸ್ ರೆಡಿಯಾಗಿದೆ ನಮಗೆ ಕೊಡೋಕ್ಕೆ. ಆದರೆ ನಾವೇ ಕೇಳೋದನ್ನು ಮರ್ತೋಗ್ಬಿಟ್ಟು ಬರೀ ನಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ಸ್ ಮೇಲೇ ಫೋಕಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈಗ ನಾವು ಕೇಳಿದ್ದಲ್ಲದೆ ಬೇರೆ ಏನೋ ಸಿಕ್ಕಿದೆ ಅಂದರೆ ಏನರ್ಥ? ನಾವು ಕೇಳಿದ್ದು ನಮಗೆ ಸಿಕ್ಕಿದ್ರೆ ಅದು ನಮಗೆ ಉಪಯೋಗಕ್ಕೆ ಬರ್ತಾ ಇರಲಿಲ್ಲ. ಅದು ನಮ್ಗೆ ಉಪಯೋಗಕ್ಕೆ ಬರಲ್ಲ ಅಂದಾಗ ನಾವು ಇನ್ನೇನೋ ಸಿಕ್ಕಿದೆ ಅಂದರೆ ಅದರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಯೂನಿವರ್ಸ್ ಯಾವಾಗಲೂ ನಮಗೇನು ಒಳ್ಳೆಯದೋ ಅದನ್ನೇ ಮಾಡುತ್ತೆ, ನಮಗೇನು ಕೊಟ್ಟರೆ ಒಳ್ಳೆಯದೋ ಅದನ್ನೇ ಮಾಡುತ್ತೆ. ಎಷ್ಟೊಂದು ಸಲ ನೀವು ಹಣ ಕೇಳಿರ್ತೀರ, ಆದರೆ ಈ ಕಡೆ ನೋಡಿದ್ರೆ ನಿಮ್ಮ ಬಿಸ್ನೆಸ್ ಸಖತ್ತಾಗಿ ಗ್ರೋ ಆಗಿಬಿಟ್ಟಿರುತ್ತೆ, ಅಥವಾ ನಿಮಗೆ ಏನೋ ಹಣ ಪಡ್ಕೊಳ್ಳೋದು ಯಾವುದೋ ಒಂದು ಅವಕಾಶ ಸಿಕ್ಕಿರುತ್ತೆ. ಇಲ್ಲಿ ಈ ಕಡೆ ನೀವೇನು ಮಾಡಿರ್ತೀರಾ, ನಾನು ಯೂನಿವರ್ಸ್ನ ಹಣ ಕೇಳಿದೆ, ಎಲ್ಲಿ ನನಗೆ ಕೊಟ್ಟಿಲ್ಲ, ಎಲ್ಲಿ ನನಗೆ ಕೊಟ್ಟಿಲ್ಲ ಅಂತ. ಯೂನಿವರ್ಸ್ ಏನು ಬ್ಯಾಂಕಿಂದ ವಿತ್ಡ್ರಾ ಮಾಡ್ಕೊಂಡು ಬಂದು ನಿಮ್ಮ ಕೈಯಲ್ಲಿಡುತ್ತಾ? ಇಲ್ಲ, ಅವಕಾಶಗಳನ್ನು ಕಲ್ಪಿಸಿಕೊಡುತ್ತೆ. ಆ ಅವಕಾಶಗಳನ್ನು ನೀವು ಕೈ ಹಿಡಿಬೇಕು, ನೀವು ಅದನ್ನು ದಕ್ಕಿಸ್ಕೊಂಡು ಮುಂದುವರಿಬೇಕು, ಪ್ರಯತ್ನ ಅನ್ನೋದು ಮಾಡಬೇಕು. ಆವಾಗ ಈಸಿಯಾಗಿ ಸಿಕ್ಬಿಡುತ್ತೆ. ಇನ್ನು ಕೆಲವೊಂದು ಸಲ ನೀವು ಹಣ ಕೇಳಿದರೆ ಹಣ ಅಲ್ಲದೆ ಬೇರೆ ಇನ್ನೇನೋ ಕೊಟ್ಟಿರುತ್ತೆ, ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಖುಷಿಯಾಗಿರುವಂಥದ್ದೇನೋ ಕೊಟ್ಟಿರುತ್ತೆ.
ಆವಾಗ ನೀವು ಯೋಚನೆ ಮಾಡ್ತೀರ, ಇದೇನಿದು ನಾನು ಯೂನಿವರ್ಸ್ನ ಕೇಳಿದ್ದೇನು, ನಾನು ಕೊಟ್ಟಿದ್ದೇನು ಅಂತ. ಆದರೆ ಅದರಲ್ಲೂ ಒಂದು ಆಳವಾದ ಅರ್ಥ ಇರುತ್ತೆ. ನೀವು ಯೂನಿವರ್ಸ್ನ ಹಣ ಕೇಳಿದರೆ, ಆದರೆ ನಿಮ್ಮ ಫ್ಯಾಮಿಲಿಯಲ್ಲಿ ರಿಲೇಷನ್ಶಿಪ್ಸಲ್ಲಿರೋ ಪ್ರಾಬ್ಲಮ್ನ ಸರಿ ಮಾಡಿದೆ ಅಂದರೆ, ನೀವು ಹಣನ ಪಡೆಯೋದಕ್ಕೆ ಈ ರಿಲೇಷನ್ಶಿಪ್ಪಲ್ಲಿರೋ ಪ್ರಾಬ್ಲಮ್ ಒಂದು ಬ್ಲಾಕೇಜ್ ಆಗಿರುತ್ತೆ. ಸೊ ಈ ಬ್ಲಾಕೇಜನ್ನು ನಿಮ್ಮಿಂದ ರಿಲೀವ್ ಮಾಡಿದೆ. ಈಗೇನಾಯಿತು, ಬ್ಲಾಕೇಜ್ ಕ್ಲಿಯರ್ ಆಯಿತು, ಈಗ ಹಣ ಪಡ್ಕೊಳ್ಳೋದಕ್ಕೆ ನೀವು ಸಿದ್ಧವಾಗಿದ್ದೀರಾ. ಸೊ ಅದಕ್ಕೆ ಮಾಡೋ ಪ್ರಯತ್ನನ ಮಾಡಿ ಅಂತ ಅರ್ಥ ಆಯ್ತಲ್ವಾ? ಸೊ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಸಿಗುತ್ತೆ. ಆದರೆ ನೀವು ಯಾವ ಶ್ರಮ ಹಾಕಬೇಕು ಅದರ ಮೇಲೆ ಫೋಕಸ್ ಮಾಡಿಕೊಂಡು ಹೋಗಿ, ಖಂಡಿತ ಸಿಕ್ಕೇ ಸಿಗುತ್ತೆ. ನೀವು ಬಯಸಿದ್ದಲ್ಲದೆ ಬೇರೆ ಏನೋ ಸಿಕ್ಕಿದೆ ಅಂದರೆ ಅದು ಕೂಡ ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ರಿಲೇಟೆಡೇ ಆಗಿರುತ್ತೆ. ಅದು ಕೂಡ ಅಲ್ಲದೆ ನಾವು ಕೇಳೋದನ್ನು ಕೇಳ್ತೀವಿ, ಆದರೆ ನಮಗೆ ಏನು ಕೊಟ್ಟರೆ ನಮಗೆ ಒಳ್ಳೆಯದು ಅದನ್ನೇ ಯೂನಿವರ್ಸ್ ಕೊಡುತ್ತೆ. ಆದರೆ ಖಂಡಿತ ನಾವು ಕೇಳಿದ ಕೊಟ್ಟೇ ಕೊಡುತ್ತೆ. ಸೊ ಈಗ ನಿಮ್ಮ ಲೈಫಲ್ಲಿ ಏನೇನು ಬೇಕೋ ಒಂದೊಂದನ್ನೇ ತಗೊಂಡು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಪಡ್ಕೊಳ್ಳಿ. ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿರಿ, ಖುಷಿಯಾಗಿರಿ. ನೀವು ನಿಮ್ಮ ಫ್ಯಾಮಿಲಿ ಎಲ್ಲರೂ ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಮನಸ್ಫೂರ್ತಿಯಿಂದ ಯೂನಿವರ್ಸಲ್ಲಿ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.